ಸೊ ಹಲೋ, ನಮಸ್ಕಾರ, welcome back to Vinutha Harish YouTube channel. So ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡಿದ್ರಿ, ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ? ಸೊ ನಾನಂತೂ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ ಈ ವರ್ಷ. So and welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಈ ವ್ಲಾಗ್ ಬರುತ್ತೆ, ಹಾಗಾಗಿ ಹೇಗೆ ಮಾಡಿದ್ದೀರಾ ಅಂತ ಕೇಳ್ತಾಯಿದ್ದೀನಿ ಅಷ್ಟೇ. ಸೊ ಈ ಸಲ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಮನೇಲಿ. ಹೊರ ದೇವ್ರೇನು ಕುಣ್ಸಿಲ್ಲ, ಲಕ್ಷ್ಮೀನೇನು ಕುಣ್ಸಿಲ್ಲ ಈ ಸಲ, ಬೇಡ ಅಂತ ಅಂದ್ಕೊಂಡು ನೆಕ್ಸ್ಟ್ ವರ್ಷದಿಂದ ಕೂರ್ಸೋಣ ಕಂಟಿನ್ಯೂಸ್ ಆಗಿ ಅಂತೇಳಿ ಈ ವರ್ಷ ಬೇಡ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಸೊ ಮನೇಲಿ ಇಷ್ಟ ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದೀನಿ ಸಿಂಪಲಾಗಿ. ಸೊ ಇಲ್ಲಿ ಬೆವ್ರತ್ನೆಲ್ಲ ಅದು ಹರ್ಕೊಂಡು ಬಂದ್ಬಿಟ್ಟಿದೆ, ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಮಾರ್ನಿಂಗ್ ಅಲ್ವಾ, ಸ್ವಲ್ಪ ಬೇಗ ಪೂಜೆ ಮಾಡೋಣ ಅಂತ ಬೇಗ ಪೂಜೆ ಮಾಡ್ತಾಯಿದ್ದು, ಪೂಜೆ ಮಾಡಿಬಿಟ್ಟು ಕೂತ್ಕೊಂಡೆ. ಸೊ ಲಾಗ್ ಏನು ಸ್ಟಾರ್ಟ್ ಮಾಡಲಿಲ್ಲ ನಾನು, ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂಥೇಳಿ. ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ ನನ್ನ ಮಗುನ ಮೇಂಟೈನ್ ಮಾಡಿಕೊಂಡು ಲಾಗ್ನ ಮಾಡಬೇಕು ಅಂತ. ಸೊ ಹಾಗಾಗಿ ಏನು ಕ್ಯಾಪ್ಚರ್ ತೊಗೊಂಡಿಲ್ಲ, ಜಸ್ಟ್ ಪೂಜೆ ಮಾಡಿರೋದನ್ನ ಕ್ಯಾಪ್ಚರ್ ತೊಗೊಂಡಿದ್ದೀನಿ, ಅದನ್ನೇ ಅಟ್ಯಾಚ್ ಮಾಡ್ತೀನಿ. ಸೊ ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀರಾ ಆಬ್ವಿಯಸ್ಲಿ. ಜೀವನ ಸಕ್ಕತ್ತಾಗಿ ನಡಿಬೇಕು ಅಂದರೆ ಲಕ್ಷ್ಮಿ ಇರಬೇಕು ಕೈಯಲ್ಲಿ. ಸೊ ಹಾಗಾಗಿ ಎಲ್ಲರೂ ಲಕ್ಷ್ಮಿ ಹಬ್ಬನ ಚೆನ್ನಾಗಿ ಮಾಡೇ ಮಾಡ್ತೀರಾ. ಸೊ ಸಂಜೆ ಮಧ್ಯಾಹ್ನ ಮೀನ್ಸ್ ಸಂಜೆ ಮಧ್ಯಾಹ್ನ ಅಲ್ಲ, ಸಂಜೆ ನಮ್ಮ ಅಮ್ಮನ ಮನೆಗೆ ಹೋಗಬೇಕು. ಇಲ್ಲಿ ಯಾರೂ ನನಗೆ ಅಷ್ಟು ಗೊತ್ತಿಲ್ಲಲ್ಲ, ಇಲ್ಲಿರೋದು ನಾವು ರೆಂಟಲ್ಲಲ್ವ. ಸೊ ಹಾಗಾಗಿ ಇಲ್ಲಿ ಯಾರೂ ನಂಗೆ ಜಾಸ್ತಿ ಪರಿಚಯ ಇಲ್ಲ. ನಮ್ಮ ಊರಲ್ಲಾದರೆ ಸ್ವಲ್ಪ ಪರಿಚಯ ಇದ್ದಾರೆ. ಅಲ್ಲಿ ಇಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮಕ್ಕೆ ಅಥವಾ ನಮ್ಮ ಮನೆಗೆ ಬಂದವ್ರಿಗೆ ಒಂದು ನಾಲ್ಕು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಕ್ಕಾದ್ರೂ ಅಲ್ಲಿಗೆ ಹೋಗಬೇಕು. ಇಲ್ಲಿ ಯಾರೂ ಗೊತ್ತಿಲ್ಲಲ್ಲ, ಅದಕ್ಕೆ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಸಂಜೆ. ಆ್ಯಂಡ್ ಟಿಫನ್ಗೆ ಇನ್ನೂ ಏನೂ ಮಾಡಿಲ್ಲ. ನನ್ನ ಮಗನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಪಟಪಟ ಪೂಜೆ ಮಾಡಿದ್ದೀನಿ. ಹೋಗಬೇಕು ಸಂಜೆ. ಸೊ ಪ್ರತಿ ವರ್ಷ ನಮ್ಮ ಅಮ್ಮನ ಮನೇಲಿ ಕೂರಿಸ್ತಿದ್ದೆ, ಬಟ್ ಈ ವರ್ಷ ಕೂರ್ಸೋಕ್ಕಾಗಲಿಲ್ಲ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಲಾಸ್ಟ್ ಮೂಮೆಂಟಾಗಿ ಕೂರ್ಸೋದು ಬೇಡವೋ ಕೂರ್ಸೋದು ಬೇಡವೋ ಅಂತ ಯೋಚನೆ ಮಾಡಿ ಬೇಡ ಬಿಡು ಈ ವರ್ಷ ಈ ವರ್ಷ ಅಂಥೇಳಿ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಹೋಗಬೇಕು. ಸೊ ಹಾಗೆ ಬನ್ನಿ, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಇನ್ನೊಂದು ಪಾಯಿಂಟ್ನ ನಾನು ಹೇಳಬೇಕು ಈ ಒಂದು ಲಾಗಲ್ಲಿ. ಈ ಒಂದು ಲಾಗ್ ನನ್ನ ಹೋದ ವರ್ಷದ ಎನ್ ಟಿ ಸ್ಕ್ಯಾನ್ ವೀಡಿಯೋ ನೋಡ್ತಿದ್ದೆ, ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಮಾಡಿದ್ದಿದ್ದು ಗೈಸ್. ಅದು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನೋ ಸಂಜೆ ನಮ್ಮ ಹರೀಶ ಕೆಲಸದಿಂದ ಮುಗಿಸ್ಕೊಂಡು ಬರಬೇಕು. ಇವಾಗ್ಲೂ ಕೆಲ್ಸಕ್ಕೆ ಹೋಗಿದ್ದಾರೆ ಅವರು, ಕೆಲಸ ಮುಗಿಸ್ಕೊಂಡು ಬರಬೇಕು. ಸೊ ಅವ್ರು ಬರೋ ಅಷ್ಟ್ರಲ್ಲಿ ಒಂದು ವೀಡಿಯೋ ಮಾಡ್ಕೊಬಿಡೋಣ ಪೂಜೆ ಮಾಡಿಕೊಂಡು ಅಂತೇಳಿ ಪೂಜೆ ಮಾಡಿ ಮಾಡಿರೋಂಥ ವೀಡಿಯೋ ಅದೇ ನನಗೆ two thousand hour watch hour complete ಮಾಡಿಕೊಟ್ಟಿದ್ದೆ. ನಿಜವಾಗ್ಲೂ ಲಕ್ಷ್ಮಿ ವರ ಕೊಟ್ಬಿಟ್ಲೇನೋ ಅನ್ನೋ ಥರ ಆ ವಿಡಿಯೋ ನನಗೆ. ಸೊ ಅದಕ್ಕೇ ನೂರ ನಲವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, two thousand hour watch hour complete ಆಗಿದೆ ಅದೊಂದೇ ವಿಡಿಯೋಗೆ. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಹೋಗ್ಬಿಟ್ಟು ನೋಡಿ. ಎಷ್ಟು ಇಪ್ಪತ್ತ್ಮೂರು ಸಾವಿರ ವ್ಯೂಸ್ ಆಗಿದೆ ನನ್ನ ಅಕೌಂಟಲ್ಲಿ. ಅದೊಂದೇ ಜಾಸ್ತಿ ವ್ಯೂಸ್ ಆಗಿರೋದು ಇವತ್ತಿನವರೆಗೂ. ಸೊ ವರಮಹಾಲಕ್ಷ್ಮಿ ನೀನು ಹರೀಶ ಬಂದ್ಬಿಡ್ತೀನಿ ಅಷ್ಟರಲ್ಲಿ ಕ್ವಿಕ್ಕಾಗಿ ಪೂಜೆ ಮಾಡಿದ್ನೆಲ್ಲ, ರೆಡಿ ಆಗಿದ್ನೆಲ್ಲ, ವೀಡಿಯೋ ಮಾಡ್ಕೊಂಬಿಡೋಣ ಒಂದು ಎಂಟಿ ಸ್ಕ್ಯಾನು ಅಂತ ವಿಡಿಯೋ ಮಾಡ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗಿದ್ದಿದ್ದೆ ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ಇನ್ನೂ ಜ್ಞಾಪನ ಇದೆ ನನಗೆ. ಲಾಸ್ಟ್ ಟೈಮ್ ಪ್ರೆಗ್ನೆಂಟ್ ಇದ್ನಲ್ಲ, ಸೊ ಮಾಡಬಾರ್ದು ಅಂತ ಹೇಳಿದರು. ಲಾಸ್ಟ್ ಟೈಮು ಕೂಡ ಮಾಡಿರಲಿಲ್ಲ ನಾನು. ಆವಾಗ ಮಾಡಿದಂಥ ವೀಡಿಯೋ ಚೆನ್ನಾಗಿ ಇನ್ನೂ ಅದು ಒಂದು ವರ್ಷ ಆದ್ರೂ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಮೂರು ತಿಂಗಳು ಗೈಸ್ ಅದ್ರ ವೀಡಿಯೋ ಆ ವಿಡಿಯೋ ಮೂವತ್ತು ನಲ್ವತ್ತರ ಮೇಲೆ ದಾಟಿರಲಿಲ್ಲ. ಆಮೇಲೆ ಇವತ್ತಿನವರೆಗೂ ಅದು ಇಲ್ಲ ಅಂತಂದ್ರೂ ದಿನ ನೂರು ವ್ಯೂಸ್ ಆಗುತ್ತೆ ಅದು. ಸೊ ಯಾಕೆ ಅಂತ ಗೊತ್ತಿಲ್ಲ, ಬಟ್ ವ್ಯೂಸ್ ಆಗ್ತಾಯಿದೆ, ಇನ್ನೂ ವ್ಯೂಸ್ ಆಗ್ತಾಯಿದೆ. ಆಮೇಲೆ ಈಗ ರೀಸೆಂಟಾಗಿ ನನ್ನ ಪ್ರೆಗ್ನೆಂಟ್ ರಿಲೇಟೆಡ್ ವೀಡಿಯೋಸ್ ಬರ್ತಾ ಹೋಗುತ್ತಲ್ಲ, ಡೆಲಿವರಿ ವೀಡಿಯೋಸು, ಆವಾಗ ಅದು ಚೆನ್ನಾಗಿ ವ್ಯೂಸ್ ಆಗ್ತಾ ಇದ್ದಿದ್ದು, ಹಾಕೋ ಸ್ಟಾರ್ಟ್ ಆಗಿದ್ದು. ಸೊ ಇದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅವತ್ತಿಂದ ಅಂದ್ಕೊಂಡಿದ್ದೆ ಹೇಳ್ಬೇಕು ಹೇಳ್ಬೇಕು ಅಂತ. ಸೊ ಹಾಗಾಗಿ ಇವತ್ತು ಶೇರ್ ಮಾಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಸೊ ಅದೊಂಥರ ನನಗೆ ಲಕ್ಕಿ ವೀಡಿಯೋ ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಬನ್ನಿ ಇವಾಗ ಟಿಫನ್ಗೆ ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡಲಿ ಅಂತ.
ಸೊ ನಮ್ಮ ಮನೇಲಿ ಈ ರೀತಿ ರೆಡಿ ಮಾಡಿದ್ದೆ ನಾನು. ಮನೇಲಿ ಏನು ಒಡವೆ ಇತ್ತು ಆ್ಯಂಡ್ ಆಲ್ಸೋ ಕಾಸು ಕಾಸಿತ್ತು ಆ್ಯಂಡ್ ಬೆಳ್ಳಿ ಐಟಮ್ ಇತ್ತು, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಒಂದು ಬ್ಲೌಸ್ ಪೀಸು ಎಲ್ಲ ಅಡಿಕೆ ಮತ್ತು ಒಂದು ಡಜನ್ ಬಳೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಸೊ ನನಗೆ ಹೇಗೆ ಬರುತ್ತೆ ಹಾಗೆ ಮಾಡಿದ್ದೆ. ಸೊ ಜಸ್ಟ್ ಸಿಂಪಲಾಗಿ ಮಾಡಿದ್ದೆ. ಆ್ಯಂಡ್ ಆಲ್ಸೋ ತುಪ್ಪದ ದೀಪ ಕೂಡ ಹಚ್ಚಿದ್ದೆ, ತುಪ್ಪದ ಆರತಿ ಮಾಡಿದ್ದೆ. ಸೊ ಈ ರೀತಿ ಮಾಡಿದ್ದೆ ಸಿಂಪಲಾಗಿ.
ಸೊ ಗೈಸ್, ನನ್ನ ಮಗುಂಗೆ ಹೊಸ ಬಟ್ಟೆ ಹಾಕ್ಬಿಟ್ಟು ಬೆಳಗ್ಗೆನೇ ರೆಡಿ ಮಾಡಿಬಿಟ್ಟಿದ್ದೀನಿ ನಮ್ಮ ಬೋರ್ಡಿಂಗೆ. ಸೊ ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ರು, ಇದು ಪ್ಯಾಕ್ ಆಫ್ ತ್ರೀ ಇದು. ಸೊ ಬೆಳಗ್ಗೆ ಒಂದು ಹಾಕೊಳ್ಳಿ, ಸಂಜೆ ಒಂದು ಹಾಕೊಳ್ಳಿ ಅಂತ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಅಂತೇಳಿ ಇದೊಂದು ಡ್ರೆಸ್ ಹಾಕ್ತೆ. ಇದು ಸ್ಕೈ ಬ್ಲೂ ಕಲರ್ ಅವನ ಹತ್ರ ಇರಲಿಲ್ಲ ಅಂತೇಳಿ ನಾನು ಹೊಸ ಬಟ್ಟೆ ತೊಗೊಂಡಿದ್ದೀನಿ. ಬಟ್ ಅಡುಗೆ ಮಾಡ್ಬೇಕಲ್ಲ, ಎಲ್ಲ ಇದಾಗ್ಬಿಡುತ್ತೆ, ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಹಾಕೊಳ್ಳೋಣ ಅಂತೇಳಿ ಹಾಕೊಂಡಿಲ್ಲ. ಈಗಿದ್ದ ಸರಿ ತಿನ್ನಿಸ್ಬೇಕು ಇವಾಗ. ಹೆಂಗಪ್ಪ ಕ್ಯೂಟಿ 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 ಬೋಡ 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 ಅಂತ ಅಂದ್ಕೊಂಡೆ. ಒಬ್ಬಿಟ್ಟು ಮಾಡೋಕ್ಕೆ ಚಿರೋಟಿ ರವೆ ತೊಗೊಂಡಿದ್ದು ಮೊದಲು, ಆಮೇಲೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಮೈದಾ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕಲಿಸ್ಬೇಕು. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಸೊ ಒಬ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಆಲ್ರೆಡಿ ಕಾಯಿ ಕೂಡ ಇತ್ತು ಮನೇಲಿ, ಮೊನ್ನೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದಿದ್ದಲ್ಲ, ಹಾಗಾಗಿ ಇಲ್ಲಿ ಕಡಲೆಬೇಳೆ ಎತ್ತಿಕ್ಕಿದ್ದೀನಿ ವಿಜಿಲ್ ಹೊಡೀಲಿ. ಸ್ವಲ್ಪ ಬೆಲ್ಲ ಖಾಲಿ ಆಗ್ಬಿಟ್ಟಿದೆ, ಬರೀ ಒಂದು ನಾನು ಐತೇನೋ ಅಂತ ಅಂದ್ಕೊಂಡೆ, ಬರೀ ಒಂದು ಅಚ್ಚೈತೆ. ಸೊ ಹಾಗಾಗಿ ಹರೀಶ ಬಂದಮೇಲೆ ಇನ್ನೊಂದೆರಡು ಅಚ್ಚೆ ತರಿಸ್ಬಿಟ್ಟು ಆ ಕಡೆ ಅಷ್ಟರಲ್ಲಿ ನೆನೀತಾಗಲಿ ಮೈದಾ ಹಿಟ್ಟು ಅಂತೇಳಿ ಕಲ್ಸ್ಕೊತಾ ಇದ್ದೀನಿ. ಇವನು ನೋಡಿ ಹೇಯ್ ಬಿಡ, ಏಯ್ ಬಿಡ, ಅದೇನೋ ಸಿಕ್ಬಿಡೈತೆ ಕಡಲೆಬೇಳೆ ಬಾಯಿಗೆ ಹಾಕೊಂಬಿಟ್ಟವನೆ ಗೈಸ್. ಅಂತಿ ಆಮೇಲೆ ಕೂಚ್ಬಿಡ್ತಿ, ಕೂಚೋ ಮಗ್ನೆ, ಕಳ್ಸ್ಬಿಡ್ತೀನಿ. ಕೂಚೋಳೆ ಕೂಚೋಳೆ ಕೂಚೋಳೆ, ಗುಡ್ ಬೈ. ನಾನು ವಾರ ಮಾಡಿದಾಗ ಪ್ರತಿ ಸಲ ವಾರ ಮಾಡಿದಾಗೂ ನಾನು ಒಲೆಗೆ ಪೂಜೆ ಮಾಡ್ತೀನಿ. ಸೊ ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದೊಂದು. ಸೊ ಒಲೆ ಒಲೆ ಅಗ್ನಿಗೆ ಪೂಜೆ ಮಾಡೇ ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕು. ಸೊ ಹಾಗಾಗಿ ಪ್ರತಿ ಸಲ ವಾರ ಮಾಡಿದಾಗೂ ನಾನು ಒಲೆಗೆ ಪೂಜೆ ಮಾಡ್ತೀನಿ. ಪಾಪಣಿ ಇವ್ನು ನೋಡಿ, ಇವನು ಅವನಲ್ಲ, ಇವನು ತೀಟ ಸುಬ್ಬ ಆಗ್ಬಿಟ್ಟವನೆ. ಜಿಗ್ಗಿಣಕ್ಕೆ ಜಿಗ್ಗಿಣಕ್ಕೆ ಹೆಂಗ ಅವನೇ ಬಿದೋಯ್ತಿ ಬಿದೋಯ್ತಿ ಬಿದೋಯ್ತಿ, ಬ್ಯಾಡ್ ಬಾಯ್ ನೀನು. ಹಿಟ್ಟು ಕಲ್ಸ್ಕೊಂಡಿದ್ದೀನಿ ಗೈಸ್. ಏನು ಟಾರ್ಚರ್ ಕೊಡ್ತಾವನೆ ಅಂದರೆ, ಸೊ ಮೆತ್ತ ಕಲ್ಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೆನಿಬೇಕು ಮೇಲ್ಗಡೆ ಒಂಚೂರು ಎರಡು. ಏ ಪಾಪಣಿ ನೋಡಿ ಅಲ್ಲಿ ಎಳಿತಾವನೆ. ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಟರೆ ನೆನೆದ್ರೆ ಒಂದು ಮುಕ್ಕಾಲು ಒನ್ ಅವರು ಚೆನ್ನಾಗಿ ಬರುತ್ತೆ. ಹಾಂ ಬೀಳ್ತಿ. ಅಲ್ಲೇರ ಅಲ್ಲೇರ ಆಯ್ತು, ಅಲ್ಲೇರ ಆಯ್ತು. ಸಾಂಬಾರು ರೆಡಿಯಾಗಿದೆ. ಸೊ ಕುದಿಬೇಕು. ಹೆಂಗೋ ಹೆಂಗೋ ಮಾಡಿ ಸಾಂಬಾರು ಮಾಡಿದ್ದೀನಿ ಇವನ ಜೊತೆ ಆಡಿಕೊಂಡು. ನೋಡಿ ಹಿಂದೆ ಕೊಯ್ಯ ಅಂತ ಅವನೇ. ಸೊ ಬೇಳೆ ಬೇ ಹರೀಶ ಬರಬೇಕು ರುಬ್ಬಕ್ಕೆ, ಇನ್ನೊಂದು ಹತ್ತು ನಿಮಿಷ ಬರ್ತಾರೆ. ಸಾಂಬಾರು ಎತ್ತಿಕ್ಬಿಡೋಣ, ಊಟ ನಾಷ್ಟ ಇನ್ನೂ ಆಗಿರಲಿಲ್ಲ ಅಂತೇಳಿ.
ಸೊ ಎಲ್ಲ ರೆಡಿ ಮಾಡ್ಕೊಂಡು ಒಬ್ಬಟ್ಟಿಗೆ ಹೂರ್ಣ ರೆಡಿ ಮಾಡಿಕೊಂಡು ಹರೀಶ ಅಲ್ಲಿ ಒತ್ಕೊಡ್ತಾ ಇದ್ದಾರೆ, ನಾನು ಸುಡ್ತಾಯಿದ್ದೀನಿ ಪಾಪನ ನೋಡಿಕೊಂಡು. ಸೊ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ ಗೈಸ್. ಫಸ್ಟ್ ಟೈಮ್ ನಾನು ಒಬ್ಬಳೇ ಟ್ರೈ ಮಾಡಿದ್ದು ಒಬ್ಬಿಟ್ಟನ್ನ. ಸಕ್ಕತ್ತಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ಸೊ ಈ ರೀತಿ ಮಾತಾಡ್ಕೊಂಡು ಸುಡ್ತಾ ಇದ್ದರೆ ಏನಾದರೂ ಚಪಾತಿ, ರೊಟ್ಟಿ, ದೋಸೆ ಏನೇ ಆಗಲಿ ಈ ರೀತಿ ಮಾತಾಡ್ಕೊಂಡು ಸುಡ್ತಾ ಇದ್ದರೆ ಸೊ ಬೇ ಏನದು ಸುಡ್ದಂಗೆ ಅನಿಸಲ್ಲ, ಬೇಗ ಪಟ ಪಟ ಅಂತ ಮುಗ್ದೋಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನೆಯವ್ರು ಪ್ರತಿ ಸಲ ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಏನೇ ಮಾಡ್ತೀನಿ ಅಂದರೂ ಬೇಡ ಅಂತ ಹೇಳಲ್ಲ, ಜೊತೇಲಿ ನಿಂತ್ಕೊಂಡು ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಟ್ಯಾಂಕ್ಫುಲ್ ಅಂತ ಹೇಳಬೇಕು. ನನಗಿಂತ ಚೆನ್ನಾಗಿ ಒತ್ತುತ್ತಾ ಇದ್ದಾರೆ ನೋಡಿ ಬೇಕಂದರೆ ಒಬ್ಬಿಟ್ಟನ್ನ. ಸೊ ಚೆನ್ನಾಗಿ ಬಂದಿತ್ತು. ಚಿರೋಟಿ ರವೆ ಹಾಕಿರೋದ್ರಿಂದ ಮೇಲ್ಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಗರ್ಮ ಗರ್ಮ ಅನ್ನೋ ಥರ ಬಂದಿತ್ತು. ಸೊ ನೋಡಿ ಇಷ್ಟು ಒತ್ತಿಟ್ಟಿಟ್ಕೊ ಬೇಯಿಸಿಟ್ಕೊಂಡಿದ್ದೀನಿ. ಅವನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡಿದ್ದೀವಿ, ಇಲ್ಲಾಂತಂದರೆ ಇರಲ್ಲ ಅವನು ಕೆಳಗಡೆ. ಸೊ ಹಾಗಾಗಿ ಸೊ ಈ ಒಂದು ಡ್ರೆಸ್ನ ಬಂದು ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದು. ಈ ಒಂದು ಡ್ರೆಸ್ದು ಲಿಂಕ್ ಏನಾದರೂ ಬೇಕಂದರೆ ಕಮೆಂಟ್ ಸೆಕ್ಷನ್ ಲಿಂಕ್ ಅಂತೇಳಿ ನಾನು ಕಳಿಸ್ಕೊಡ್ತೀನಿ. ಆ್ಯಂಡ್ ಆಲ್ಸೋ ಇದು ಅಂಬ್ರಾಲಾ ಟೈಪ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿದೆ. ಸೊ ನಮ್ಮ ಅಮ್ಮನ ಮನೆಗೆ ಹೊರಡೋಣ ಅಂತ ರೆಡಿಯಾಗಿದ್ದೀನಿ. ಹರೀಶ ಹಿಂದೆಡೆ ರೆಡಿ ಆಗ್ತಾಯಿದ್ದಾರೆ, ನೀವು ನೋಡ್ತಾ ನೋಡಿರ್ಬೋದೇನೋ. ಸೊ ಅವರು ಕೂಡ ರೆಡಿ ಆದರು, ಹೊರಡೋಣ ಅಂತ ಹೋಗ್ತಾಯಿದ್ದೀವಿ.
ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನ ಮನೆಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಟ್ರೈಪೋಡ್ ಇಟ್ಕೊಂಡೆ ರೀಲ್ಸ್ ಮಾಡೋಣ ಅಂತ, ಬಟ್ ನಮ್ಮ ಮನೆಯವ್ರು ಟೈಮ್ ಆಗೋದು ಟೈಮ್ ಆಗೋದು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಹಂಗೆ ಹೋಗ್ತಾ ಇದ್ದೀನಿ. ಬಂದಾದ್ಮೇಲೆ ನೋಡೋಣ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಲೋ ದೀಕ್ಷಿತ್, ಒಬ್ಬನೇ ಕುತ್ಕೊಬಿಟ್ಟವನೆಲ್ಲ ಮುಂದೆ ಮುಂದೆ ಬೀಳಲ್ಲ ತಾನೆ? ಸೀಟ್ ಬೆಲ್ಟ್ ಹಾಕಿದ್ಯಾ?
ಬೆಲ್ಟ್ ಹಾಕಿದಾನಲ್ಲ. ಇದೊಂದು ಕರೆಕ್ಟಾಗಿ ಹಾಕಿದ್ರೆ ಕುತ್ಕೋತಾನೆ.
ನೋಡ್ಕೋತಾರ, ಆಮೇಲೆ ಸಂದಿಗೆ ಉಳ್ಕಿಟ್ಕೊಂಡು ಹೋಗ್ಬಿಟ್ಟೆ. ನಾನೇ ನೋಡ್ತೀನಿ ಬಿಡು. ಕುತ್ಕೊಬಿಟ್ಟವನ್ ನನ್ನ ಮಗ. ಹೋಯ್, ಬದಾನೆ ಇಲ್ಲ ಹಿಂದೆ ಅವನು. ಪೆಟ್ರೋಲ್ ಹಾಕ್ಸ್ಕೊಂತ ಇದ್ದಾರೆ ನಮ್ಮ ಮನೆಯವರು. ಸೊ ಯಾಕೆ ಅಲ್ಲಿ ಕುತ್ಕೊಂಡು ನೋಡಿಸ್ತವ್ರೆ ಅಂತಂದರೆ ಅವರ ಅವರ ಅಮ್ಮನ ಮನೆಗೆ ಹೋಗ್ತಾ ಇದ್ದಾರೆ.
ಸೊ ನಮ್ಮಮ್ಮನ ಮನೇಲಿ ಈ ರೀತಿ ಪೂಜೆ ಮಾಡಿತ್ತು. ನಮ್ಮಮ್ಮ ಹಣ್ಣು ಸ್ವೀಟ್ಸ್ ಎಲ್ಲ ಇಟ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿತ್ತು ಈ ರೀತಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ ಶೇರ್ ಮಾಡಿ. ಹರೀಶ ಪಾಪನ ಕರ್ಕೊಂಡು ಅವ್ರ ಅಮ್ಮನ ಮನೆಗೆ ಹೋಗಿದ್ದಾರೆ, ಮೀನ್ಸ್ ನಮ್ಮ ಅತ್ತೆ ಮನೆಗೆ. ನಾನು ಇಲ್ಲಿ ಇಲ್ಲೇ ಬಂದವ್ರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಆ್ಯಂಡ್ ಆಲ್ಸೋ ನಾನು ಬೇರೆಯವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿಬಿಟ್ಟು ಇಲ್ಲೇ ಉಳ್ಕೊಂಡೆ. ಸೊ ನಮ್ಮಮ್ಮ ಮಲ್ಲಿಗೆ ಹೂವು ಬೇರೆ ತೊಗೊಂಡು ಬಂದಿದ್ದೆ, ಅದು ಮುಡ್ಕೊಂಡಿದ್ದೆ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಸೊ ಇಲ್ಲೊಬ್ಬರು ಕುಣಿಸಿದ್ರು ಗೈಸ್, ಏನು ಸಕ್ಕತ್ತಾಗಿ ಕುಣಿಸಿದ್ರು, ಚಿಕ್ಕದಾಗಿದ್ರು ಚೆನ್ನಾಗಿ ಕುಣಿಸಿದ್ರು. ಸೊ ಮನೆಯೂ ತುಂಬ ಚೆನ್ನಾಗಿ ಕಟ್ಕೊಂಡಿದ್ದಾರೆ.
ನಾನಿವಾಗ ನಮ್ಮ ಮನೇಲಿ ಕಡಲೆಕಾಳು ಸಾಂಬಾರು ಅನ್ನ ಮಾಡ್ತಾಯಿದ್ದೀನಿ. ಸೊ ಅರ್ಶಿನ ಕುಂಕುಮ ಎಲ್ಲ ಎಲ್ಲರ ಮನೇಲಿ ತೊಗೊಂಡು ಬಂದಿದ್ದಾಯಿತು. ಎಲ್ಲರ ಮನೇಲೂ ಬೂಂದಿ ಜಾಂಗೀರು ಬೂಂದಿ ಜಾಂಗೀರು. ಸೊ ನನಗೆ ಇವತ್ತು ಅನ್ನಿಸ್ತಾಯಿತ್ತು ಮಾಡಬೇಕಿತ್ತು ಈ ವರ್ಷ ನನ್ನಂತ, ಬಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನಮ್ಮಮ್ಮ ಪಾಪಣಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗಾಗಿ ನಾನು ಇಲ್ಲಿ ಕಡಲೆಕಾಳು ಸಾಂಬಾರು ರೈಸ್ ಎತ್ತಿಕ್ಕಿದ್ದೀನಿ, ಕೂಗ್ಬಿಡುತ್ತೆ ಅಷ್ಟರಲ್ಲಿ. ನಮ್ಮ ಅತ್ತೆ ಮನೆಗೆ ಪಾಪನ ಕರ್ಕೊಂಡೋಗಿದ್ರು. ಅವನೊಬ್ಬ ಮಾತ್ರ ಹೋಗಿದ್ದ, ನಾನು ಹೋಗಿರಲಿಲ್ಲ. ಸೊ ಅವರು ಫ್ರೂಟ್ಸು ಮತ್ತು ಒಬ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ ನಮ್ಮ ಅತ್ತೆ. ನಮ್ಮಮ್ಮ ಮಾವು.